Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಆಫ್ಟರ್ ಲಾಂಗ್ ಟೈಮ್ ಒಂದು ವ್ಲಾಗ್ ಮಾಡೋಣ ಅಂತ ಅನಿಸ್ತು ಇವತ್ತು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಈಗ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಈಗ ಫಸ್ಟ್ ಕೆಲಸ ಸ್ವಲ್ಪ ಮನೆ ಗುಡಿಸ್ಬೇಕು. ಒಳಗಡೆ ಅಮ್ಮ ಗುಡಿಸ್ತಾರೆ, ಹೊರಗಡೆ ಮಾತ್ರ ನಾನು ಗುಡಿಸ್ತೀನಿ. ನಾನು ತುಂಬ ಕೆಲಸ ಅಂತೂ ಮಾಡಲ್ಲ ಮನೇಲಿ. And as usual office work ಇದೆ. ಸೊ ಅದ್ರ ಮಧ್ಯೆ ಸ್ವಲ್ಪ ಹೊರಗಡೆ ಹೋಗೋದು ಎಲ್ಲ ಕೆಲಸಗಳಿದೆ. ಸೊ let's go, ಈಗ ಹೋಗ್ಬಿಟ್ಟು ಗುಡಿಸ್ಬಿಟ್ಟು ಬರೋಣ ಬನ್ನಿ.
ಇದು ನಾವು ರೆಂಟಿಗೆ ಇಲ್ಲಿರೋದು. ಸಿಕ್ಕಾಪಟ್ಟೆ ದೊಡ್ಡ ಸೈಟು, ಹಾಗೆ ಸುತ್ತ ಗಿಡಗಳು ಎಲ್ಲ ಜಾಸ್ತಿನೇ ಇದೆ. ನಾವು ಒಂದು ಸ್ವಲ್ಪ ಫ್ಲವರ್ಸು ಮತ್ತು ಈ ಮೆಣಸಿನ್ಕಾಯಿ ಅದು ಇದು ಚಿಕ್ಕ ಪುಟ್ಟದೆಲ್ಲ ಬೆಳೆಸಿದ್ದೀವಿ. ಹಾಗೆ 3 ತೆಂಗಿನ ಮರ ಇದೆ, ಒಂದು ಮಾವಿನಕಾಯಿ ಮರ ಇದೆ. ಸೊ ಎಲ್ಲ ಇದೆ ಇಲ್ಲಿ ಆಲ್ಮೋಸ್ಟ್. ಕ್ಲೀನಿಂಗ್ಗೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳತ್ತೆ.
ಇವಾಗಷ್ಟು ಗುಡ್ಸಾಯಿತು. ಅಮ್ಮ ಬೇರೆ ಕರಿತಾ ಇದ್ದಾರೆ ಇವತ್ತು ಚಪಾತಿ. ಸೊ ಚಪಾತಿ ಅಂದರೆ ನಮಗೆ ಸ್ವಲ್ಪ ಲಟ್ಸೋಕ್ಕೆ ಕರೀತಾರೆ. ಸೊ ಈಗ ಹೋಗಿ ಚಪಾತಿ ಲಟ್ಸ್ಬೇಕು. ಸೊ ನಿಮ್ಮ ಮನೇಲೆಲ್ಲ ಇವತ್ತು ಏನು ತಿಂಡಿ? ನಮ್ಮ ಮನೇಲೊಂದು ಚಪಾತಿ.
ಲಾಂಗ್ ಬ್ಯಾಕ್ ವಿಡಿಯೋ ಮಾಡಿದ್ದು, ಎಡಿಟ್ ಮಾಡೋಕ್ಕೆ ಕೂಡ ಟೈಮ್ ಆಗಿರಲಿಲ್ಲ. ಅಂದರೆ ಬ್ಯುಸಿ ಅನ್ನೋದಕ್ಕಿಂತ ಕೆಲಸಗಳು ಅದು ಇದು ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಸಿಕ್ಕಿದ್ದ ಟೈಮ್ ಕೂಡ ಸ್ವಲ್ಪ ರೆಸ್ಟ್ ಮಾಡೋಣ ಅದು ಇದು ಅಂದ್ಬಿಟ್ಟು ಹಾಗೆ ಆಗೋಗ್ತಾಯಿತ್ತು. ಆ್ಯಂಡ್ ಈಗ ಟೈಮ್ ಸಿಕ್ಕಿದೆ ಎಡಿಟ್ ಮಾಡೋಕ್ಕೆ. ಚಪಾತಿ ರೆಡಿ. ಅದ್ರ ಜೊತೆ ಟೊಮ್ಯಾಟೊ ಈರುಳ್ಳಿ ಗೊಜ್ಜು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದು ಚಪಾತಿ ಜೊತೆ ಎಸ್ಪೆಷಲಿ ಮಸ್ತ್ ಕಾಂಬಿನೇಷನ್. ಆ್ಯಂಡ್ ಜೊತೆಗೆ ಅಮ್ಮ ಟೀ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್. ಇವಳು ನಮ್ಮ ಕುಟ್ಟಿ ಪಪ್ಪ. ಅವು ಎಷ್ಟು ಬೇಗ ಡೇಸ್ ಆಗ್ತಿದೆ ಅಂದರೆ ಅವಳು ಲಿಟ್ರಲಿ ಎಷ್ಟು ಬೇಗ ಬೇಗ ಬೆಳೀತಾ ಇದ್ದಾಳೆ. ಅವಳ ಹೆಸರು ಆರ್ನವಿ ಅಂತ. 8 ಮಂತ್ಸ್ ಅವಳಿಗೆ. ನಮ್ಮ ಬೆಳಗಿನ ಕೆಲಸಗಳು ಶುರು ಆಗಿದೆ. ಕೆಲಸ ಕೂತ್ಕೊಂಡ್ರೆ ಟೈಮು ಹೀಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಮುಗ್ದೇ ಹೋಗ್ಬಿಡತ್ತೆ.
ತಿಂಡಿ ಆಯಿತು, ಇವಾಗ ಫುಲ್ ವರ್ಕ್ ಟೈಮ್. ಈಗ ಶುರು ಮಾಡಿದ್ರೆ ಸಂಜೆವರೆಗೂ ಅದೇ ಆಗೋಗುತ್ತೆ. ಬಟ್ ಸ್ವಲ್ಪ ಹೊರಗಡೆ ಅದು ಕೆಲಸ ಇದೆ, ನೋಡಬೇಕು ಹೇಗಾಗುತ್ತೆ ಅಂತ. ಸೊ ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಸ್ನಾನ ಆಯಿತು, ಟೈಮು ಆಗಿದೆ 2 ಗಂಟೆ. ಸೊ ಈಗ ಊಟ ಮಾಡಬೇಕು. ಊಟ ಮಾಡಿ ನಾವು ಈಗ ಹೊರಗಡೆ ಹೊರಡ್ತೀವಿ.
ಊಟಕ್ಕೆ ಹಾಗಲಕಾಯಿ ಗೊಜ್ಜು ಮಾಡಿದ್ರು, ಆಮೇಲೆ ಸಾಂಬಾರಿತ್ತು ಅಷ್ಟೇ, ಅನ್ನ ಮತ್ತು ಮೊಸರನ್ನ. ಯಾರಿಗೆಲ್ಲ ಹಾಗಲಕಾಯಿ ಇಷ್ಟ ಆಗುತ್ತೆ? ನನಗಂತೂ ಅದ್ರದ್ದು ಹಸಿ ಗೊಜ್ಜು ಮಾಡ್ತಾರೆ, ಅದು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಕಂಪೇರಿಟಿವ್ಲಿ. ಗೊಜ್ಜು ಓಕೆ ಓಕೆ. ಸೊ ಈಗ ರೆಡಿ ಆಗ್ತಾ ಇದ್ದೀನಿ.
ಸೊ ಫಸ್ಟ್ ನಾನು ಪೌಡ್ರ್ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಕ್ರೀಮ್ ಹಚ್ಚಲ್ಲ, ಒಂದೊಂದು ಸತಿ ಡ್ರೈ ಆದಾಗ ಮಾತ್ರ ಹಚ್ಕೋತೀನಿ, ಇಲ್ಲಾಂದರೆ ಪೌಡರ್ ಮಾತ್ರ. ನಾನು ಈ ಕ್ರೀಮೆಲ್ಲ ಹಚ್ಚಿದಾಗ ಒಂದೊಂದು ಸತಿ ಲೈಕ್ ಗುಳ್ಳೆ ಥರ ಆಗಿಬಿಡುತ್ತೆ, ನಂಗೆ ಅದು ಇಷ್ಟ ಆಗಲ್ಲ. ಅದಕ್ಕಾಗಿ ಬರೀ ಡೈರೆಕ್ಟ್ ಪೌಡರ್ ಹಾಕ್ಕೊಳ್ತೀನಿ. ಆ್ಯಂಡ್ ಪೌಡ್ರ್ ಕೂಡ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ಸ್ಟಿಲ್ ನಾನು ಅದನ್ನೇ ಯೂಸ್ ಮಾಡ್ತಿರೋದು. ಆಮೇಲೆ ಕಾಜಲ್, ಕಾಜಲ್ ಇಲ್ಲ ಅಂದರೆ ಕಂಪ್ಲೀಟೇ ಆಗೋದಿಲ್ಲ ಲುಕ್ಕು. ನಾನು ಚಿಕ್ಕೋಳಿಂದ ಕಾಜಲ್ ನನ್ನ ಫೇವ್ರೆಟ್. ಲಿಪ್ಸ್ಟಿಕ್ ಅಂತೂ ಹಾಕ್ತಾ ಇರಲಿಲ್ಲ, ಬಟ್ ಕಾಜಲ್ ಎನಿ ಟೈಮ್ ನಾನು ಹಾಕ್ಕೊಳ್ತಾನೆ ಇದ್ದೆ. ಕಾಡಿಗೆ ನನಗೆ ಫುಲ್ ಫುಲ್ ಲವ್ ಅದ್ರ ಮೇಲೆ. ಆಮೇಲೆ ಲಿಪ್ಸ್ಟಿಕ್, ಇದು ಮೂರಿದ್ದರೆ, ಲಿಪ್ಸ್ಟಿಕ್ಕು, ಪೌಡರು ಮತ್ತು ಕಾಡಿಗೆ ಇದ್ದರೆ ಸಾಕು. ಹೊರಗಡೆ ಎಲ್ಲಾದರೂ ಹೋಗೋದಾದರೆ, ಅಲ್ಲಿ ಪ್ರೋಗ್ರಾಮ್ಸು ಇಲ್ಲಾಂದರೆ ಎಲ್ಲಾದರೂ ಫಂಕ್ಷನ್ಸಿಗೆ ಅಂದರೆ ಸ್ವಲ್ಪ ಏನಂತಾರೆ ಐಲೈನರ್ ಅದು ಇದು ಹಾಕ್ಕೊಳ್ತೀನಿ. ನಾರ್ಮಲ್ ಅಂದರೆ ಇಷ್ಟೇ. ಇನ್ನು ಲಿಪ್ಸ್ಟಿಕ್ಕು ಲೈಕ್ ಒಕೇಶ್ನಲಿ ಹೋಗಬೇಕು ಅಂದರೆ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಹಾಕ್ಕೊಳ್ತೀವಿ, ಇಲ್ಲಾಂದರೆ ಅದು ಹಾಕೋದಿಲ್ಲ.
ಹೋಗ್ಬೇಕು ಬಟ್ಟು ಬಟ್ಟು ಬಿದ್ದಿಲ್ಲ ಅಂದರೆ ಹೊರಗಡೆ ಹೋಗೋಕ್ಕೆ ಮನ್ಸೇ ಬರಲ್ಲ. ಒಂಚೂರು ಸ್ಟಿಕ್ಕರ್ಸ್ ಇದೆ, ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಟಿಕ್ಕರ್ಸ್ ಹಾಕೋಬೋದು.
ಮುಖ ಆದಮೇಲೆ ಕೂದಲು ಬಾಚಲೇಬೇಕಲ್ಲ, ಸೊ ಒಂದು ಸಿಂಪಲ್ಲಾಗಿ ಒಂದು ಕ್ಲಿಪ್ ಹಾಕಿ ಒಂದು ಜಡ ಜುಟ್ಟು ಹಾಕ್ಕೊಳ್ಳೋಣ. ನನಗೆ ಹೇರ್ ಸ್ಟೈಲ್ ತುಂಬ ಇಷ್ಟ, ಲೈಕ್ ಮಾಡೋದಕ್ಕೂ ಇಷ್ಟ. ಹಾಗೆ ನಾನೇ ಲೈಕ್ ಎವ್ರಿ ಟೈಮ್ ಒಂಥರ ವೆರೈಟಿ ವೆರೈಟಿ ಹೇರ್ ಸ್ಟೈಲ್ ಹಾಕ್ಕೊಳೋಕ್ಕೆ ಸ್ವಲ್ಪ ಇಷ್ಟ ಆಗುತ್ತೆ. ಅಂದರೆ ಜನ್ರಲ್ಗಲ್ಲ, ಲೈಕ್ ಎಲ್ಲ ಫಂಕ್ಷನ್ಸು ಆ ಥರ ಇದರಲ್ಲೆಲ್ಲ ವೆರೈಟಿ ಜಡೆ ಹಾಕ್ಕೊಳ್ಳೋದು ಅದೆಲ್ಲ ನಂಗೆ ತುಂಬ ಇಷ್ಟ. ಫ್ರೀ ಹೇರ್ಸ್ ಈ ನಡುವೆ ಸ್ವಲ್ಪ ಜಾಸ್ತಿ ಯೂಸ್ ಹಾಕ್ಕೊಳ್ತೀನಿ, ಬಟ್ ನಾನು ಮುಂಚೆ ಆಗಿದ್ದಿದ್ರೆ ಜಾಸ್ತಿ ವೆರೈಟಿಯಾಗಿ ಹೇರ್ I mean ಬಾಚ್ಕೊಳ್ತಾ ಇದ್ದಿದ್ದು ಜಾಸ್ತಿ ಇರ್ತಿತ್ತು. ಡಿಸೈನ್ ಡಿಸೈನ್ ಜಡೆಗಳು ಆ ಥರ ಎಲ್ಲ ತುಂಬ crazy.
So this is how I look ಇವತ್ತು. ಆ್ಯಂಡ್ ಈಗ ನಾವು ಹೋಗ್ತಾ ಇರೋದು ನನ್ನ ಮದುವೆಯ ಇನ್ವಿಟೇಷನ್ ಕಾರ್ಡ್ ಮಾಡಿಸೋಕ್ಕೆ. ಸೊ ಅವೆನ್ಯೂ ರೋಡಿಗೆ ಹೋಗ್ತಾ ಇದ್ದೀವಿ. ಚೌಲ್ಟ್ರಿ ಆಲ್ಮೋಸ್ಟ್ ಕನ್ಫರ್ಮ್ ಆಯಿತು. ಸೊ ಹಾಗಾಗಿ ಇವತ್ತು ಇದು ಮಾಡೋಣ ಅಂತ, ಮತ್ತೆ ನೆಕ್ಸ್ಟ್ ಫಿಫ್ತಿಂದ ಆಷಾಢ ಬರುತ್ತೆ, ಸೊ ಅದಕ್ಕೆ ಮುಂಚೆ ಮುಗಿಸೋಣ ಅಂತ we are going ನಾವು.
ನಂಗೆ ಆನ್ the ವೇನೇ ಬಸ್ ಸ್ಟ್ಯಾಂಡ್ಗೆ ಹೋಗೋ ಅಷ್ಟರಲ್ಲಿ ಒಂದು ಕರು ಕೂಡ ಸಿಕ್ತು. ಅದಕ್ಕೆ ನಮಸ್ಕಾರ ಹಾಕ್ಕೊಂಡು ಮುಂದಕ್ಕೆ ಹೋದ್ವಿ. ಒಳ್ಳೆ ಕೆಲ್ಸಕ್ಕೆ ಬೇರೆ ಹೋಗ್ತಾ ಇದ್ದೀವಲ್ಲ, ಒಳ್ಳೇದಾಗಲಿ ಎಲ್ಲ ಅಂತ. ಆ್ಯಂಡ್ ನನಗೆ ಬಸ್ಸಲ್ಲಿ ಜರ್ನಿ ಮಾಡೋದಂದ್ರೇ ತುಂಬಾ ಇಷ್ಟ. ಆವಾಗ ಚಿಕ್ಕವಳಿಂದನೂ ನನಗೆ ಬಸ್ಸೇ ಮೋರ್ ಕಂಫರ್ಟಬಲ್ ಅಂತ ಅನಿಸುತ್ತೆ ಗಾಡಿ ಅಥವಾ ಎಲ್ಲದು ಕಂಪೇರ್ ಮಾಡಿದ್ರೆ. ಸೊ ಆಲ್ವೇಸ್ ನಾನು ಬಸ್ನೇ ಪ್ರಿಫರ್ ಮಾಡ್ತೀನಿ. ಒಂದೊಂದು ಸತಿ ಕಿರಿಕಿರಿ ಅನಿಸುತ್ತೆ ಜಾಸ್ತಿ ರಶ್ ಎಲ್ಲ ಇದ್ದಾಗ, ಬಟ್ ಅದೊಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಈಗ ಬೇರೆ ಫ್ರೀ ಬಸ್ಸಸ್ ಕೂಡ ಇದೆ. ಯಾಕೆ ಇಷ್ಟ ಅಂದರೆ ಆರಾಮಾಗಿ ನಿದ್ದೆ ಮಾಡಬಹುದು. ಆಮೇಲೆ ಅಲ್ಲಿ ಇಳ್ಕೊಂಡೆ, ನಮ್ಮ ಚಿಕ್ಕಮ್ಮ ಬರ್ತೀನಿ ಅಂದರು. ಸೊ ಅವ್ರ ಜೊತೆ ಮತ್ತು ಆಟೋದಲ್ಲಿ ನಾವು ಹೊರಟ್ವಿ. ಆ್ಯಂಡ್ ಈಗ ಅವೆನ್ಯೂ ರೋಡ್ ಹತ್ರ ಬಂದಿದ್ದೀವಿ. PVK Iyengar road ಹಿಂದಿನ ರೋಡಲ್ಲಿ ನಮಗೆ ಅಂದರೆ ನೆಕ್ಸ್ಟಲ್ಲಿ ಸಿಗುತ್ತೆ ಇನ್ವಿಟೇಷನ್ ಕಾರ್ಡ್ಸ್.
ಈಗ ಒಂದು ಫೈನಲ್ ಮಾಡಿದ್ದೀವಿ. So we have to
ನಾಳೆ ಅಥವಾ ಇದು ಬರುತ್ತೆ, ಒಂದಿಷ್ಟು ಪ್ರಿಂಟ್ಸ್ ಕೇಳಬೇಕು. ಅಂದರೆ ಇದು ಒಂದು ರೋಡ್ ಇದೆ. ಸೊ ಇಲ್ಲಿ ಜಾಸ್ತಿ ಇನ್ವಿಟೇಷನ್ ಕಾರ್ಡ್ಸ್ ಅವ್ರದ್ದು ಹೋಲ್ಸೇಲ್ ಏನಂತಾರೆ ಅಂಗಡಿಗಳೇ ಇರೋದು. ಒಂದ್ರಲ್ಲಿ ನಾವು ಹೋದ್ವಿ, ಒಂದು ಸೆಲೆಕ್ಟ್ ಮಾಡಿದ್ವಿ. ಹಾಗೆ ಇನ್ನು ಮುಂದಕ್ಕೆ ಹೋಗೋಣ ಅಂತ ಹಾಗೆ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ ಈಗ. ಇಲ್ಲೂ ಅಷ್ಟೇ ವೆರೈಟಿ ಡಿಸೈನ್ಸು ಸಿಕ್ಕಾಪಟ್ಟೆನೇ ಇದೆ. ಆದರೆ ನಮ್ಗೆ ಏನು ಇಷ್ಟನೋ ನಾವು ಅದನ್ನು ಚೂಸ್ ಮಾಡ್ಕೋಬೋದು. ಮಧ್ಯೆ ಒಂದು ನಾವು ಫೈನಲ್ ಮಾಡಿ ಅವರೇ ನಮಗೆ ಪ್ರಿಂಟಿಂಗ್ ಕೂಡ ಕಳಿಸಿದ್ರು. ಸೊ ಪ್ರಿಂಟಿಂಗಲ್ಲಿ ನಾವೇ ಹೋಗಿ ಏನು ಇರಬೇಕು ಅದೆಲ್ಲ ಡೀಟೇಲ್ಸ್ ಕೊಡಬೇಕು. ಸೊ ಇದು ಪ್ರಿಂಟಿಂಗ್ದಿದು. ಸೊ ಇದೆಲ್ಲ ಆದಮೇಲೆ ಅವರು ನೆಕ್ಸ್ಟ್ ಡೇ ನಮಗೆ ಡೆಲಿವರಿ ಮಾಡ್ತಾರೆ. ಒಂದೊಂದು ಕಾರ್ಡ್ಗೂ ಒಂದೊಂದು ವೆರೈಟಿ ಏನಂತಾರೆ ರೇಟ್ಸ್ ಇದೆ. ಹಾಗೆ ಪ್ರಿಂಟಿಂಗು ಅಷ್ಟೇ, ಲೈಕ್ 1000 ಒಳಗಿದ್ದರೆ ಒಂದು ರೇಟ್ ಇದೆ, ಅದ್ರ ಮೇಲೆ ಜಾಸ್ತಿ, ಆ ಥರ ಕಾರ್ಡ್ ವೈಸ್ ಅದು ಎಲ್ಲ ವೇರಿ ಆಗುತ್ತೆ. ಅದಾದಮೇಲೆ ಚಿಕ್ಕಪೇಟೆ ಒಂದು ರೌಂಡ್ ಸುತ್ತಾಣ ಅಂತ ಬಂದ್ವಿ. ಯಾಕಂದರೆ ಫಸ್ಟ್ ಒಂದು ಸೀರೆ ಒಂದು ಪರ್ಚೇಸ್ ಮಾಡಿಬಿಡಬೇಕು, ಆಮೇಲೆ ಆಷಾಢ ಆದಮೇಲೆ ಲೇಟ್ ಆಗ್ಬೋದು ಅಂತ.
ಸೊ ಇವಾಗ ಟೈಮ್ 10 o'clock ಆಯಿತು, ಬಸ್ ಇತ್ತು. So going to home.
ಆಷಾಢ ಒಳಗೆ ಒಂದು ಸೀರೆ ಪರ್ಚೇಸ್ ಮಾಡಿದ್ರೆ ಆಮೇಲೆ ನಾವು ಬೇಕಾದ್ರೆ ಆಷಾಢದಲ್ಲಿ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅವಾಗ ಶುರು ಮಾಡೋದು ಬೇಡ ಅಂದ್ಬಿಟ್ಟು ಈಗ ಹೋಗಿ ಒಂದು ಸೀರೆನ ನಾವು ಫೈನಲ್ ಮಾಡಿ ಬಂದ್ವಿ. I mean ತೊಗೊಂಡ್ವಿ. ಅಂದರೆ ಲೈಕ್ ಮದುವೆಗೆ ಹಾಕೋದು, ಅಟ್ಲಿ ನಮ್ಗೆ ಹಿಂದಿನ ದಿವಸ ಏನೋ ಫಂಕ್ಷನ್ಸ್ಗಳಿಗೆ ಹಾಕ್ಬೋದು ಅಂತ.
ಬಸ್ ಇಳಿದೆ. ಈಗ ಟೈಮ್ ಆಗಿದೆ 10:20. ಸೊ ರೋಡಲ್ಲಿ ಒಬ್ಬಳೇ ಇದ್ದೀನಿ, ಅಂದರೆ ಸ್ಟ್ರೀಟ್ ಲೈಟ್ಸ್ ಎಲ್ಲ ಇದೆ, ಸೊ ಪರವಾಗಿಲ್ಲ. ಆ್ಯಂಡ್ ಯೂಶ್ವಲಿ ಈಗ ರಿಹರ್ಸಲ್ಸು ಅದು ಇದು ಹೋದರೂ ಇದೇ ಟೈಮಿಗೆ ಬರೋದು, ಸೊ ಅಭ್ಯಾಸ ಆಗೋಗ್ಬಿಟ್ಟಿದೆ. ಆ್ಯಂಡ್ ಓ ಗಾಡ್, ಇದು ಲೈಟ್ ಹೋಯ್ತಾ? ಒಂದು ಸ್ವಲ್ಪ ಮುಂದೆ ಹೋಗೋಣ, ಇಲ್ಲೊಂದು ಲೈಟ್ ಇದೆ. ಸೊ ಫುಲ್ ಆಯಿತು. ಒಂದು ಸೀರೆ ತೊಗೋಬೇಕಿತ್ತು, ತೊಗೊಂಡು ಸ್ಟಾರ್ಟ್ ಮಾಡಿದ್ವಿ. ಇನ್ನು ತಿಂದು ಐಸ್ ಕ್ರೀಮ್ ತಿಂದ. ಆ್ಯಂಡ್ ಈಗ ಮನೆಗೆ ಹೋಗಿ ಊಟ ಮಾಡಬೇಕು. ಅಥವಾ ಆ್ಯಕ್ಚುಲಿ I'm full, so ಊಟ ಮಾಡೋ ಇಂಟ್ರೆಸ್ಟ್ ಇಲ್ಲ, ಹೋಗಿ ಮಲ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ವರ್ಕ್ ಇದೆ, ಮಾಡಿ ಮಲ್ಕೊಳ್ಳೋದು.
ಬಸ್ ಸ್ಟ್ಯಾಂಡಿಂದ ಮನೆ ಒಂದು 300 ಮೀಟರ್ಸ್ ಇದೆ. ಸದ್ಯಕ್ಕಂತೂ ಫುಲ್ ಕತ್ತಲೆ, ಅಂದರೆ ಯಾರೂ ಜನ ಓಡಾಡ್ತಾ ಇಲ್ಲ, ಯಾಕಂದರೆ ಲೇಟ್ ಆಗಿರೋದ್ರಿಂದ.
ಫೈನಲಿ ಇನ್ನೊಂದು ಲೈಟ್ ಸಿಕ್ತು. ಸೊ ನೈಟ್ ಹೊತ್ತೆಲ್ಲ ನಿಮಗೆ ಹೇಗೆ ಭಯ ಆಗುತ್ತಾ ನಡೆಯೋದಕ್ಕೆ? I mean ಈ ಥರ ಕತ್ಲೆ ಹೋಗೋದು ನನಗೆ ಒಂದೊಂದು ಸತಿ ಭಯ ಆಗುತ್ತೆ. ಇನ್ನೂ ಸ್ವಲ್ಪ ಲೇಟ್ ಆಯಿತು ಅಂದರೆ ಲೈಕ್ ಯಾರೂ ಇರಲ್ಲ ಅಲ್ಲ, ಸಡನ್ನಾಗಿ ಯಾರಾದರೂ ಬಂದು ಎತ್ಕೊಂಡು ಹೋಗ್ಕೊಂಡು, I mean ಆಗಲ್ಲ, ಬಟ್ ಸ್ಟಿಲ್ ಅದೊಂದು ಇರುತ್ತಲ್ಲ, ಆ ಥರ ಫೀಲ್ ಆಗುತ್ತೆ. ಸೊ ಇನ್ನೇನು ಮನೆ ಬಂತು. ಅಂದರೆ ನಮ್ಗೆ ಬಸ್ ಸ್ಟಾಪಿಂದ ತುಂಬ ದೂರ ಇಲ್ಲ, ಸೊ ಹಾಗಾಗಿ ಓಕೆ, ಜಸ್ಟ್ ಲೈಕ್ 300 ಮೀಟರ್ಸ್ ಇದೆ. ಒಂದು 5 ಮಿನಿಟ್ಸ್, 5 ಇಲ್ಲ 3 ಮಿನಿಟ್ಸ್ ಎಕ್ಸಾಕ್ಟಾಗಿ ಸಾಕು. ಸೊ ನಮ್ಮ ರೋಡಿಗೆ ಬಂದ್ವಿ. ಸೊ ಈ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ನೆಕ್ಸ್ಟ್ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Till then take care, bye and thank you so much for watching.
ಇವನು ಗೊತ್ತಲ್ಲ, ನಮ್ಮ ಮನೆ Chintu. Okay, then good night, thank you, bye.